ಭಾರತ್ ಮಾತಾ ಕಿ. ಎಲ್ಲರೂ ವೇದಿಕೆ ಕಾರ್ಯಕ್ರಮ ಎಂಟರಿಂದ ಹತ್ತು ನಿಮಿಷದೊಳಗಡೆ ಮುಕ್ತಾಯ ಆಗ್ತದೆ. ದಯಮಾಡಿ ಎಲ್ಲರೂ ಮಕ್ಕಳು, ಮಕ್ಕಳಿಗಿಂತ ಹೆಚ್ಚಿಗೆ ಪೋಷಕರು ಎಂಟತ್ತು ನಿಮಿಷ ತಾವು ಸಾವಧಾನವಾಗಿದ್ರೆ ಸ್ಟೇಜ್ ಕಾರ್ಯಕ್ರಮ ಬೇಗ ಮುಕ್ತಾಯ ಮಾಡ್ತಾರೆ. ಇಲ್ಲ ಅಂದ್ರೆ ಅರ್ಧ ಗಂಟೆ ಇಲ್ಲೇ ಇರ್ತಾರೆ ಎಲ್ಲರೂ. ನಿಶ್ಶಬ್ದವಾಗಿ ನೀವು ಎಂಟು ನಿಮಿಷಗಳ ಕಾಲ ಇರಬೇಕು ಅಂತೇಳಿ. ಹೊಸಹಳ್ಳಿ ಕ್ಯಾದೇವರಹಟ್ಟಿ ಗ್ರಾಮದ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು, ಪೂಜ್ಯ ಶಿಕ್ಷಕವೃಂದದವರು ಅತ್ಯುತ್ತಮವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಶಾಲೆಯ ವಾರ್ಷಿಕೋತ್ಸವ, ಗುರುವಂದನಾ ಕಾರ್ಯಕ್ರಮ, ದಾನಿಗಳಿಗೆ ಸತ್ಕಾರ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಹೀಗೆ ಎಲ್ಲ ಆಯಾಮಗಳಲ್ಲೂ ತಾವುಗಳು ವಿಭಿನ್ನವಾಗಿ ಯೋಚನೆ ಮಾಡಿ ಅದ್ಭುತವಾದಂತ ಕಾರ್ಯಕ್ರಮನ ತಾವುಗಳು ಇಲ್ಲಿ ಆಯೋಜನೆ ಮಾಡಿದ್ದೀರ. ಇಂಥ ಸ್ಟೇಜು, ಈ ಸೌಂಡ್ ಸಿಸ್ಟಮ್ಮು ಇದೆಲ್ಲ ನೋಡಿದ್ರೆ ತುಮಕೂರು, ಬೆಂಗಳೂರು ಸ್ಕೂಲ್ಗಳು ಸಹಿತ ಇಷ್ಟು ಚೆನ್ನಾಗಿ ಮಾಡೋದಿಲ್ಲ. ಅಷ್ಟು ಚೆನ್ನಾಗಿ ತಾವುಗಳು ಆಯೋಜನೆ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮಗಳ ಬದ್ಧತೆ ಹಾಗೂ ಶಾಲೆ ಮೇಲೆ ಇರ್ತಕ್ಕಂತ ನಿಮ್ಮ ಕಾಳಜಿ. ಈಗೇನಿಲ್ಲಿ ಶಾಲೆಯಲ್ಲಿ ಐವತ್ತು ಜನ ಮಕ್ಕಳಿದ್ದಾರೆ, ಐನೂರು ಗಡಿ ದಾಟಬೇಕು. ನೀವೆಲ್ಲರೂ ಹಠ ತೊಟ್ಟು ಸವಾಲಾಗಿ ಇದನ್ನ ತಗೊಂಡ್ರೆ ನೋಡಿ, ಹಿಂದ್ಗಡೆ ಕೂತಿಯ ನಮ್ಮೆಲ್ಲ ಸೇವೆಯಿಂದ ಮಾತ್ರ ನಿವೃತ್ತಿ ಆಗಿರ್ತಕ್ಕಂತ ಶಿಕ್ಷಕರು, ನಮ್ಗೆಲ್ಲರೂ ಮಾರ್ಗದರ್ಶನ ಮಾಡಿರುವಂತ ಎಲ್ಲ ಟೀಚರ್ಸ್ಗಳು, ಮೇಷ್ಟ್ರುಗಳು ಅಲ್ಲಿ ಕೂತಿದ್ದಾರೆ. ಪ್ರವೃತ್ತಿಯಿಂದ ಅವ್ರೇನು ಶಿಕ್ಷಣ ವೃತ್ತಿಯಿಂದ ಇನ್ನ ಬಿಟ್ಟಿಲ್ಲ ಅವರು. ಅದೇ ಮಾರ್ಗದರ್ಶನ, ಅದೇ ಹಿತವಚನ ಕೊಡೋದಕ್ಕೆ ಅವರು ಜೀವಿತಾವಧಿ ಸಿದ್ಧವಾಗಿದ್ದಾರೆ. ಎಲ್ಲರ ಸಹಕಾರದಿಂದ ಈ ಶಾಲೆ ಅತ್ಯುತ್ತಮವಾಗಿ ಅಭಿವೃದ್ಧಿ ಹೊಂದಲಿ. ತುಮಕೂರು ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ವಾಗ್ದಾನ ಮಾಡಿದ್ದಾರೆ, ಈ ವರ್ಷದ ಬಜೆಟ್ ನಲ್ಲಿ ಮೊದಲನೇ ಪ್ರಾಜೆಕ್ಟ್ ಇಲ್ಲಿ ಹೊಸಳ್ಳಿ ಸ್ಕೂಲ್ನ ನಾವೇನಾದ್ರೂ ಮಾಡಿ ಸರ್ವಾಂಗೀಣ ಅಭಿವೃದ್ಧಿ ಮಾಡ್ತೀವಿ. ಹೋದ ಬಾರಿ ತುಮಕೂರು ಜಿಲ್ಲೆಯಲ್ಲಿ ಎಪ್ಪತ್ತೆರಡು ಶಾಲೆಗಳು ಅದಕ್ಕೆ ಮಹಿಳಾ ಶೌಚಾಲಯ ಇರ್ಬೋದು, ಕಾಂಪೌಂಡ್, ಗೇಟು, ಕಟ್ಟಡ ಇರ್ಬೋದು, ದುರಸ್ತಿ ಇರ್ಬೋದು, ಪ್ರತಿ ಒಂದು ಅಭಿವೃದ್ಧಿ ಮಾಡಿ ರಾಜ್ಯಕ್ಕೆ ತುಮಕೂರು ಜಿಲ್ಲೆ ಜಿಲ್ಲಾ ಪಂಚಾಯತ್ ಪ್ರಥಮ ಸ್ಥಾನ ತಗೊಂಡಿತ್ತು. ಈಗಲೂ ಸಹಿತ ಇನ್ನೊಮ್ಮೆ ಅದು ಪುನರಾವರ್ತನೆ ಆಗ್ಬೇಕು ಅಂತ ಹೇಳಿದ್ರೆ ಪ್ರಾರಂಭ ಇದೇ ಶಾಲೆಯಿಂದ ಆಗ್ಲಿ ಅಂತೇಳಿ ನಾನು ಹಾರೈಸಿ, ಸರ್ಕಾರಿ ಶಾಲೆ ಇಲ್ಲಿ ಕೂತಿರೋ ವೇದಿಕೆಯಲ್ಲಿ ನಾವುಗಳೆಲ್ಲರೂ, ನಾನು ಮಧುಗಿರಿ ತಾಲೂಕು ಮಿಡಿಗೇಶಿ ಸರ್ಕಾರಿ ಶಾಲೆ ಅಲ್ಲಿ ಓದಿರೋದ್ರಿಂದ, ಕನ್ನಡ ಮಾಧ್ಯಮದಲ್ಲಿ ಓದ್ರಿಂದ ನಮಗಿರ್ತಕ್ಕಂಥ ಆತ್ಮಸ್ಥೈರ್ಯ, ಆ ಧೈರ್ಯ ಬರುತ್ತಲ್ಲ, ಅದು ಇನ್ ಯಾರಿಗೂ ಬರಲ್ಲ ಕಾನ್ವೆಂಟ್ ಹುಡುಗರಿಗೆ. ಒಂದು ಸಣ್ಣದಾದಂತ ಉದಾಹರಣೆ ನೀವೆಲ್ಲರೂ ಕೇಳ್ಬೇಕು ಮಕ್ಕಳು. ಎಲೆಕ್ಟ್ರಿಕ್ ಬಲ್ಬ್, ಎಲೆಕ್ಟ್ರಿಕ್ ಬಲ್ಬ್ ಯಾರು ಕಂಡುಹಿಡಿದಿದ್ದು ತಮ್ಗೆಲ್ಲರಿಗೂ ಗೊತ್ತೈತಲ್ವಾ? ಯಾರು? ಹಾ, ಎಡಿಸನ್, ಥಾಮಸ್ ಆಲ್ವಾ ಎಡಿಸನ್. ನಮ್ಗು ನಿಮ್ಗಳ ತರನೇ ಹೇಗಿದೆ ಇಲ್ಲಿ ಸರ್ಕಾರಿ ಶಾಲೆಗೆ ಬರ್ತಾ ಇದ್ದೀರಿ. ಅವರಮ್ಮ ಅವಾಗ ಖಾಸಗಿ ಕಾನ್ವೆಂಟ್ ಶಾಲೆಗೆ ಸೇರಿಸಿದ್ರು ಅವನ್ನ ಸ್ಕೂಲ್ ಓದ್ಬೇಕಾದ್ರೆ. ತುಂಬಾ ತುಂಟ. ಒಂದು ದಿನ ಅವ್ರ ಹೆಡ್ ಮೇಡಮ್ ಕೊಟ್ರು ಚೀಟಿ ಅಂತೇಳಿ ಅವ್ರ ತಾಯಿ ತಗೊಂಬಂದ್ ಕೊಡ್ತಾರೆ. ಕೇಳ್ತಾನ ಅವನು, ಅಮ್ಮ ಚೀಟಿನಲ್ಲಿ ಏನ್ ಬರ್ದವ್ರೆ ಅಂತೇಳಿ. ಅವ್ರ ತಾಯಿ ಹೇಳ್ತಾರೆ, ನಿನ್ ಮಗ ಎಕ್ಸ್ಟ್ರಾಡಿನರಿ ಬ್ರಿಲಿಯಂಟು, ನಮ್ ಶಾಲೆ ಸಾಕಾಗಲ್ಲ ಅವನಿಗೆ, ಬೇರೆ ಯಾವ್ದಾದ್ರು ಒಂದ್ ಶಾಲೆಯಲ್ಲಿ ಅಡ್ಮಿಷನ್ ಕೊಡಿಸ್ಬಿಡ್ರಿ ಅಂತೇಳಿ. ಅವ್ರ ಅವ್ವ ಎಲ್ಲಾ ಕಡೆ ಸುತ್ತಾರ ಅವತ್ತು ಸಿಟಿನಲ್ಲಿ. ಕೊನೆಗೆ ಸರ್ಕಾರಿ ಶಾಲೆಗೆ, ಅಲ್ಲಿ ಪಬ್ಲಿಕ್ ಸ್ಕೂಲ್ ಅಂತ ಕರೀತಾರೆ, ಸರ್ಕಾರಿ ಶಾಲೆ ಕರ್ಕೊಂಡ್ಬಂದು ಅಡ್ಮಿಷನ್ ಮಾಡಿಸ್ತಾಳೆ. ಹಠಕ್ ಬೀಳ್ತಾರೆ ತಾಯಿ ಮಗ ಇಬ್ರು. ಚಾಲೆಂಜ್ ತಗೊಂಡು ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಕೊನೆಗೆ ದೊಡ್ಡದಾದಂತ ವಿಜ್ಞಾನಿ ಆಗ್ತಾನೆ, ಸೈಂಟಿಸ್ಟ್. ಯಾವ ಮಟ್ಟಕ್ಕೆ ಹೋಗ್ತಾನೆ ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ ಅತ್ಯುತ್ತಮವಾದಂತ ಪ್ರಶಸ್ತಿ ಅಂತ ಹೇಳಿದ್ರೆ ನೋಬೆಲ್. ನೋಬೆಲ್ ಪಾರಿತೋಷಕ ತಗೊಂಡು ಮನೆಗ್ ಬಂದು ಅವ್ರ ಮನೇಲಿರೋ ಶೋಕೇಸ್ ಇಡಕ್ ಬರ್ತಾನೆ. ಅವಾಗ ಹಿಂದೆ ಅವ್ರ ಸ್ಕೂಲ್ ಹೆಡ್ ಮಿಸ್ ಕೊಟ್ಟಿರ್ತಾರಲ್ಲ, ಆ ಚೀಟಿ ಅವ್ರ ತಾಯಿ ಇನ್ನ ಇಟ್ಟಿರ್ತಾಳಲ್ಲಿ. ಅದ್ರಲ್ಲಿ ಬರ್ದಿರ್ತಾರೆ, ನಿಮ್ ಮಗ ಮೋಸ್ಟ್ ಡಲ್ ಹೆಡೆಡ್ ಸ್ಟೂಡೆಂಟು, ನಮ್ ಶಾಲೆಯಲ್ಲಿ ಅವನಿಗೆ ಜಾಗ ಇಲ್ಲ, ಯಾವ್ದಾದ್ರೂ ಒಂದು ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ಕೊಡ್ರಿ ಅಂತೇಳಿ ತಾಯಿ ಮಗ ಶಿಕ್ಷಕರ, ಸರ್ಕಾರಿ ಶಾಲೆ ಶಿಕ್ಷಕರ ಪ್ರಯತ್ನದಿಂದ, ಪ್ರಾಮಾಣಿಕ ಶ್ರಮದಿಂದ ಇಡೀ ಪ್ರಪಂಚಕ್ಕೆ ಹಲವಾರು ಸಂಶೋಧನೆಗಳು ಮಾಡಿ ಮಾದರಿಯಾಗಿ ಬೆ- ಬೆಳೆದ ಥಾಮಸ್ ಆಲ್ವಾ ಎಡಿಸನ್. ನೀವುಗಳು ಅದೇ ತರನೇ ಸರ್ಕಾರಿ ಶಾಲೆ ಅಂತ ಉದಾಸೀನ ಮಾಡದಲ್ಲೇ ತುಮಕೂರು ಜಿಲ್ಲೆ ಡಿ ಸಿ ಯಾರು ನಮ್ಮ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ತಮಿಳುನಾಡಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದು ಬಂತಿರೋಂಥವ್ರು. ತುಮಕೂರು ಜಿಲ್ಲೆ ಎಸ್ ಪಿ ಅಶೋಕ್ ಅವರು ಆಂಧ್ರ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದು ತುಮಕೂರು ಜಿಲ್ಲೆ ಎಸ್ ಪಿ ಆಗಿ ಕೂತಿದ್ದಾರೆ. ಮಾನ್ಯ ಪ್ರಭು ಅವರು ಜಿಲ್ಲಾ ಪಂಚಾಯತ್ ಸಿಇಒ, I A S ಅಧಿಕಾರಿ, ಹಿರಿಯೂರು ತಾಲೂಕಲ್ಲಿ ಮಾರಿಕಣಿವೆ ಡ್ಯಾಮ್ ಕಟ್ಲಂಕ ಬಂದಂತ ಒಬ್ಬ ಕಾರ್ಮಿಕರ ಮಗ ಸರ್ಕಾರಿ ಶಾಲೆಯಲ್ಲಿ ಓದಿ ಛಲದಿಂದ I A S ಆಗಿ ನಮ್ಮ ತುಮಕೂರು ಜಿಲ್ಲೆಗೆ ಸಿಇಒ ಆಗಿ ಇವತ್ತಿನ ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ. ನಾವ್ ಯಾವ್ದು ಹಳೇ ಕತೆ ಹೇಳ್ತಾ ಇಲ್ಲ, ನಿಮ್ಮ ಕಣ್ಣು ಮುಂದೆ ತಾಜಾ ಉದಾಹರಣೆಗಳು ಇದಾವೆ. ಇವ್ರನ್ನೆಲ್ಲಾರನ್ನು ಮಾದರಿಯಾಗಿ ಇಟ್ಕೊಂಡು ನೀವುಗಳು ಸಹಿತ ಹಠ ತೊಟ್ಟು ನಿಮ್ಮ ಹೆತ್ತ ತಾಯಿಗೆ ಕನಸು ಏನಿರುತ್ತೆ ಅದನ್ನ ನೀವುಗಳೆಲ್ಲರೂ ಮನಸ್ಸು ನನಸು ಮಾಡ್ಬೇಕು ಅಂತೇಳಿ, ಗಟ್ಟಿ ಮನಸ್ಸು ಮಾಡ್ಬೇಕು ಅಂತೇಳಿ ಇವತ್ತು ಶಾಲೆ ವಾರ್ಷಿಕೋತ್ಸವ ದಿನ ನೀವೆಲ್ಲರೂ ಪಣ ತೊಡಬೇಕು. ನಿಮ್ಮ ಟೀಚರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆ ನೀವು ವಾಗ್ದಾನ ತೊಟ್ಟು ಒಳ್ಳೆ ಮುಂದೆ ಹೆಸರನ್ನ ಈ ಊರಿಗೆ, ಶಾಲೆಗೆ ತರಬೇಕು ಅಂತೇಳಿ ತಮ್ಗೆಲ್ರಿಗೂ ಹಾರೈಸಿ, ಇವತ್ತು ಕಾರ್ಯಕ್ರಮಕ್ಕೆ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಶಾಸಕರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಕೊನೆ ಕ್ಷಣದಲ್ಲಿ ಅವರು ಬರಬಹುದು. ಅವ್ರಿಗೂ ಸಹಿತ ಶುಭಾಶಯಗಳನ್ನ ಕೋರಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾರ ಹೆಸರು ಪ್ರಸ್ತಾಪ ಮಾಡಲಿಲ್ಲ. ವಾರ್ಷಿಕೋತ್ಸವ ಹೆಚ್ಚಿಗೆ ಸಮಯ ತಗೊಳ್ಬಾರ್ದು ಅಂತೇಳಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂತ ಎಲ್ಲ ಗಣ್ಯರಿಗೆ ನನ್ನ ಶುಭಾಶಯಗಳನ್ನ ಕೋರಿ, ಎಸ್ ಡಿ ಎಂ ಸಿ ಅಧ್ಯಕ್ಷ ರಂಗಶ್ಯಾಮು ತುಂಬಾ ಶ್ರಮಪಟ್ಟು ಜಿಲ್ಲಾ ಪಂಚಾಯಿತಿ, ಡಿ ಸಿ ಕಚೇರಿ ಎಲ್ಲಾ ಸುತ್ತಾಡಿ ಶಾಲೆ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಎಸ್ ಡಿ ಎಂ ಸಿ ಎಲ್ಲಾ ಸದಸ್ಯರುಗಳಿಗೆ ಹಾಗೂ ಶಾಲೆಯ ಶಿಕ್ಷಕ ವೃಂದದವರಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.